ಯೂಟ್ಯೂಬ್ ಗೆಳೆಯರೇ, ಜಮೀನಿನ ಮಾಹಿತಿವಾಗಿ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ನಾನು. ಯೂಟ್ಯೂಬ್ ಗೆಳೆಯರೇ, ಇನ್ನು ಈ ಜಮೀನಿನಲ್ಲಿ ಟ್ರ್ಯಾಕ್ಟರ್ನಿಂದ ಸಹಾಯದಿಂದ ಇದು ತೊಗರಿಯನ್ನು ತೊಗರಿ ಹಚ್ಚಲಿಕ್ಕೆ ಬೋಧನ್ನು ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಮಾಡಬೇಕು ಬೋದು. ಎಲ್ಲ ರೈತರು ನೋಡಿ, ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ. ಎಲ್ಲ ರೈತರು ನೋಡಿಕೊಂಡು ಇದು ಈ ಥರ ಮಾಡಬೇಕಾಗಿ ಹೇಳ್ತಾ ಇದ್ದೀನಿ. ಮಧ್ಯದಲ್ಲಿ ನೀರು ಹರಿದು ಹೋಗ್ತದೆ. ಎಷ್ಟು ಮಳೆ ಬಂದರೆ ನೀರು ಹತ್ತಂಗಿಲ್ಲ. ಇದ್ರ ಮೇಲ್ಗಡೆ ತೊಗರಿಯನ್ನು ಬೀಜನೂ ಊರ್ತೀವಿ. ನೋಡಿ ರೈತರೇ, ಯೂಟ್ಯೂಬ್ ಬಳಗದಾರೆ, ಯೂಟ್ಯೂಬ್ ಗೆಳೆಯರೇ, ಅಲ್ಲಿ ಟ್ರ್ಯಾಕ್ಟರ್ ನಡೀತಾ ಇದೆ ಜಮೀನಲ್ಲಿ. ಸುಮಾರು ಒಂದು ಎಕರೆಗೆ ಹನ್ನೆರಡು ನೂರು ರೂಪಾಯಿ, ಹದಿನೈದು ನೂರು ರೂಪಾಯಿ ಕೊಟ್ಟು ಇದು ಬೋಧನ್ನು ಮಾಡಿಸ್ತಾ ಇದ್ದೀವಿ ಒಂದು ಎಕರೆಗೆ. ಗೆಳೆಯರೇ, ಈ ನನ್ನ ಒಂದು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ನಮಸ್ಕಾರ, ಧನ್ಯವಾದ.